ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಈಗ ಎರಡು ಪ್ರೋಮೋ ಬಿಡುಗಡೆ ಆಗಿದೆ. ಎರಡರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಎರಡನೇ ಪ್ರೋಮೋ ಮಾತ್ರ ಸಿಕ್ಕಾಪಟ್ಟೆ, ಅದು ಕೂಡ ಶಿಶಿರ್ ಅವ್ರ ಬಗ್ಗೆ ಒಂದು ಅವಹೇಳನಕಾರಿ ಸ್ಟೇಟ್ಮೆಂಟ್ ಚೈತ್ರ ಅವ್ರ ಕಡೆಯಿಂದ ಆಗಿದೆ ಅಂತ ಹೇಳಿ ತ್ರಿವಿಕ್ರಮ್ ಅವರು ಹೇಳ್ತಾರೆ. ನಿಜಾನ ಇಲ್ವಾ ಗೊತ್ತಿಲ್ಲ. ಅದು ಬಿಗ್ ಬಾಸ್ ನಲ್ಲಿ ನಾವು ನೋಡಿರೋ ಎಪಿಸೋಡ್ಗಳಲ್ಲಂತೂ ಎಲ್ಲೂ ಪ್ಲೇ ಆಗಿಲ್ಲ. ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ, ಏನಿದು ಈ ತರ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ ಅಂತ. ಮೊದಲನೇ ಪ್ರೋಮೋ ಬಗ್ಗೆ ನೋಡೋದಕ್ಕೆ ಹೋದ್ರೆ, ಏನು ರಜತ್ ಅವರಿಗೆ ತಲೆ ಬೋಳಿಸೋ ಒಂದು ಚಾಲೆಂಜ್ ಅನ್ನ ಕೊಟ್ಟಿರ್ತಾರೆ. ಅದೇ ರೀತಿ ಈ ತಂಡದವರು ತ್ರಿವಿಕ್ರಮ್ ಅವರಿಗೆ ಹನುಮಂತು ಅವರು ಬಂದು ತಲೆ ಮಾತ್ರ ಅಲ್ಲ ಗಡ್ಡ ಮೀಸೆ ಕೂಡ ಬೋಳಿಸ್ಬೇಕು ಅಂತ ಹೇಳಿ ಚಾಲೆಂಜ್ ಅನ್ನ ಕೊಡ್ತಾರೆ. ತ್ರಿವಿಕ್ರಮ್ ಅವರು ಯೋಚನೆ ಮಾಡಿ, ನಾನು ತಲೆ ಗಡ್ಡ ಮೀಸೆ ಎಲ್ಲ ಬಳಸಕ್ಕಾಗಲ್ಲ, ತಲೆ ಬೋಳಿಸ್ತೀನಿ ಅಂತ ಹೇಳಿ ಇದ್ ಮಾಡ್ತಾರೆ. ಆಮೇಲೆ ಅದನ್ನ ಚೇಂಜ್ ಮಾಡಿ ಐಶ್ವರ್ಯ ಅವರಿಗೆ ಪ್ಲಾಂಕ್ ಮಾಡಬೇಕು, ಅವರ ಬೆನ್ಮೇಲೆ, ಶಿಶಿರ್ ಅವರ ಬೆನ್ಮೇಲೆ ಹೇಗೆ ರಜತ್ ಅವ್ರನ್ನ ನಿಲ್ಸ್ಕೊಂಡ್ಬಿಟ್ಟು ಯಾವ ರೀತಿಯಾಗಿ ಟಾಸ್ಕ್ ಅನ್ನ ಮಾಡಿದ್ರು, ಅದೇ ರೀತಿ ಐಶ್ವರ್ಯ ಅವರು ಭವ್ಯ ಅವರನ್ನ ಅವ್ರ ಬೆನ್ಮೇಲೆ ನಿಲ್ಸ್ಕೊಂಡು ಮಾಡಬೇಕು ಅಂತ ಹೇಳಿ ಟಾಸ್ಕ್ ಅನ್ನ ಕೊಡ್ತಾರೆ, ಚಾಲೆಂಜ್ ಅನ್ನ ಕೊಡ್ತಾರೆ. ಯಾರು? ಧನರಾಜ್ ಅವರ ತಂಡ, ಓಕೆನಾ? ಧನರಾಜ್ ಅವರ ತಂಡ ಚಾಲೆಂಜ್ ಅನ್ನ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿ ವಾದ ವಿವಾದಗಳು ನಡೆಯುತ್ತೆ. ಶಿಶಿರ್ ಅವರು ಮಾಡ್ಲೇಬೇಕು, ನಾವು ಒಪ್ಕೊಂಡು ಟ್ರೈ ಮಾಡಿದ್ವಿ, ಅದನ್ನ ನಿಮ್ಗೆ ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಶಿಶಿರು ಆ ತಂಡಗಳಿಗೆ ವಾದ ವಿವಾದಗಳು ನಡೆಯುತ್ತೆ. ಇದನ್ನೆಲ್ಲ ಮಾಡೋದಕ್ಕಿಂತ ನನ್ನ ಲೆಕ್ಕ ಆಗುತ್ತಾ ಆಗಲ್ವಾ, ಓಕೆನಾ? ಆಗುತ್ತೆ, ಏನಾದ್ರೂ ಕೊಡ್ಲಿ ಚಾಲೆಂಜ್. ಈಗ ಅವರು ಮಾಡಕ್ ಹೋದ್ರು ಇವ್ರು ಮಾಡೋದಕ್ಕೆ ಹೋದ್ರು ಅಂದ್ರೆ, ನಿನ್ನೆ ಈಗ ಉದಾಹರಣೆಗೆ ಐಶ್ವರ್ಯ ಅವರು ಹಾಗಲಕಾಯಿ ಮೆಣಸಿನಕಾಯಿ ತಿನ್ನಕ್ ಟ್ರೈ ಮಾಡಿದ್ರು, ಆಗಲ್ಲ ಅಂತ ಬಿಟ್ರು, ಓಕೆನಾ? ಅದನ್ನೇ ಗೌತಮಿ ಅವರು ತಿಂದು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಮಾಡಿದ್ರು. ಆ ರೀತಿಯಾಗಿ ಮಾಡೋ ಶಕ್ತಿ ಇದ್ರೆ ಮಾಡಬೇಕು, ಇಲ್ಲ ಅಂದ್ರೆ ಆಗಲ್ಲ ಅಂತ ಬಿಟ್ಟು ಬಿಡೋದು ಒಳ್ಳೇದು ಅನ್ಸುತ್ತೆ. ತುಂಬಾ ರಿಸ್ಕ್ ತಗೊಂಡು ಅವ್ರಿಗೆ ಏನಾದ್ರೂ ಒಂದು ಫ್ರಾಕ್ಚರ್ ಆಗಿದ್ದು ಈ ತರ ಪ್ರಾಬ್ಲಮ್ ಆದಾಗ ಮಾಡೋದಕ್ಕೆ ಹೋದ್ರೆ ಅದು ಬಹಳ ರಿಸ್ಕ್ ಆಗುತ್ತೆ ಅಂತ ಅನ್ಸುತ್ತೆ. ಅಲ್ಲಿಗೆ ಅದೊಂದು ಗಲಾಟೆ ನಡೆಯುತ್ತೆ. ಅಲ್ಲಿಗೆ ರಜತ್ ಅವರು ಮತ್ತೆ ಯಾಕೆ ಬದಲಾವಣೆ ಮಾಡ್ತೀರಾ, ನಾವು ಹೇಳಿದ್ದೇನೆ ಮಾಡಬೇಕು ಅಂತ ಹೇಳಿ ಏನು ಉಸ್ತುವಾರಿ ಇರ್ತಾರಲ್ಲ ಗೋಲ್ಡ್ ಸುರೇಶ್ ಅವರಿಗೆ ಮತ್ತೆ ರಜತ್ ಅವರಿಗೆ ಸ್ವಲ್ಪ ವಾದ ವಿವಾದಗಳಾಗಿ ತುಂಬಾ ತುಂಬಾ ಜಗಳ ಏರಿ ತಾರಕಕ್ಕೆ ಹೋಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಇವತ್ತಿನ ಎಪಿಸೋಡ್ ಅಲ್ಲಿ ನೀವು ವೀಕ್ಷಣೆ ಮಾಡಬಹುದು, ಓಕೆನಾ? ಆಮೇಲೆ ನಾಮಿನೇಷನ್ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಚೈತ್ರ ಅವರು ತ್ರಿವಿಕ್ರಮ್ ಅವರಿಗೆ ನಾಮಿನೇಷನ್ ಮಾಡ್ತಾರೆ. ಅದು ಕೂಡ ನೀವು ಮ್ಯಾನಿಪುಲೇಟ್ ಮಾಡ್ತೀರಾ ಅಂತ ಹೇಳಿ ಚೈತ್ರ ಅವರು ಆ ವರ್ಡ್ ಅನ್ನು ಯೂಸ್ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ನಾಲಿಗೆಯಲ್ಲಿ ಬಲ ಇದ್ದವನಲ್ಲ, ತೋಳಲ್ಲಿ ಬಲ ಇದ್ದವನು ಅಂತ ಹೇಳಿ ವಾದ ಮಾಡ್ತಾರೆ ತ್ರಿವಿಕ್ರಮ್ ಅವರು. ಅದರ ಜೊತೆಯಲ್ಲಿ ಅದೇನಾಗ್ಬಿಡುತ್ತೆ ಅಂದ್ರೆ, ಒಂದ್ಸರಿ ಜಗಳ ಆಗ್ಬಿಟ್ರೆ, ಒಬ್ಬ ವ್ಯಕ್ತಿ ಜೊತೆಗೆ ಜಗಳ ಆಗ್ಬಿಟ್ರೆ ಅವ್ರ ಜೊತೆ ಕಂಫರ್ಟ್ ಝೋನ್ ಇದ್ದಾಗ ಏನು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ತಾರೆ ಅದನ್ನ ಓಪನ್ ಆಗಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಓಕೆನಾ? ಮೊದಲು ಚೈತ್ರ ಅವ್ರು ಏನ್ ಹೇಳ್ತಾರೆ, ನೀವು ಅದಕ್ಕೆ ಮೋಕ್ಷಿತಾ ಅವರಿಗೆ ಏನು ಮೋಕ್ಷಿತ ಅವರಿಗೆ ಸೈಕೋ ಅವಳು ಅಂತ ಹೇಳಿದ್ರಿ ಅಂತ ಹೇಳಿ ತ್ರಿವಿಕ್ರಮ್ ಅವರಿಗೆ ಚೈತ್ರ ಅವ್ರು ಹೇಳ್ತಾರೆ. ಯಾವಾಗ ಚೈತ್ರ ಅವರು ಅವ್ರ ಜೊತೆಗಿದ್ದಾಗ ಹೇಳಿದ್ದನ್ನ ಯಾವಾಗ ಪಬ್ಲಿಕ್ ಅಲ್ಲಿ ಹೇಳ್ತಾರೋ ಅವಾಗ ಎಕ್ದಮ್ ತ್ರಿವಿಕ್ರಮ್ ಅವರು ಶಿಶಿರ್ ಅವರಿಗೆ ಹೆಣ್ಣು ಮಕ್ಕಳ ಹಿಂದೆ ಹೋಗುವ ಜೊಲ್ಲ ಅಂತ ಹೇಳಿ ನಿನಗೆ ಹೇಳಿದ್ರು ಬಾಯ್, ಅವ್ರನ್ನ ಬಿಟ್ಟು ಬಿಡಿ ಅಂತ ಹೇಳಿ ತ್ರಿವಿಕ್ರಮ್ ಅವರು ಶಿಶಿರ್ ಅವರಿಗೆ ಹೇಳ್ತಾರೆ. ಚೈತ್ರ ಅವರು ಹೀಗೆ ಹೇಳಿದ್ರು ಅಂತ. ನಮಗಂತೂ ಗೊತ್ತಿಲ್ಲ ಅದು ಹೀಗೆ ಹೇಳಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಬಟ್ ಹಾಗೆ ಹೇಳ್ತಕ್ಕಂಥದ್ದು ತಪ್ಪು. ಹೆಣ್ಣು ಮಕ್ಕಳ ಜೊತೆಗೆ ಅಂದ್ರೆ ಅವ್ರವ್ರ ಇಷ್ಟ, ಕಂಫರ್ಟ್ ಝೋನ್. ಈಗ ಭವ್ಯ ಅವ್ರ ಜೊತೆಗೆ ತ್ರಿವಿಕ್ರಮ್ ಅವರಿದ್ದಾರೆ, ಮಂಜು ಅವ್ರ ಜೊತೆಗೆ ಗೌತಮಿ ಅವರಿದ್ದಾರೆ, ಎಲ್ಲರೂ ಅವ್ರವ್ರ ಜೊತೆಗೆ ಇರ್ತಾರೆ. ಅದು ಸಹಜವಾಗಿ ಆ ಜೊಲ್ಲಾಗಿಲ್ಲ ಅನ್ನೋ ವರ್ಡ್ ಅನ್ನ ಯೂಸ್ ಮಾಡಿರ್ತಕ್ಕಂಥದ್ದು ತಪ್ಪು ಅನ್ಸುತ್ತೆ. ಅವ್ರು ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ನಾನು ಆ ರೀತಿ ಮಾಡೇ ಇಲ್ಲ, ನಾನು ಬೇಕಾದ್ರೆ ಪ್ರಮಾಣ ಮಾಡ್ತೀನಿ, ನಾನು ಆ ರೀತಿ ಮಾಡೇ ಮಾತಾಡೇ ಇಲ್ಲ ಅಂತ ಹೇಳ್ತಾರೆ. ಈ ಯಾವಾಗ ಆ ವರ್ಡ್ ಯೂಸ್ ಆ ವರ್ಡ್ ಬರುತ್ತೋ ಫುಲ್ ರೊಚ್ಚಿಗೆ ಎದ್ಬಿಡ್ತಾರೆ ಶಿಶಿರ್ ಅವರು. ನಾನು ನಾಳೆನೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ, ಏನು ಎಲ್ಲರೂ ಹಿಂಗ್ ಮಾತಾಡ್ತೀರಾ ಹಂಗೆ ಹೆಂಗೆ ರೊಚ್ಚಿಗೆ ಎದ್ಬಿಟ್ಟು ಕೂಗಾಡ್ಬಿಡ್ತಾರೆ. ಇದು ಎರಡನೇ ಪ್ರೋಮೋ, ಓಕೆನಾ. ಶಿಶಿರ್ ಅವರು ಸಿಕ್ಕಾಪಟ್ಟೆ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಆಮೇಲೆ ತ್ರಿವಿಕ್ರಮ್ ಅವರು ಹೀಗೆ ಹೇಳಿದ್ರು, ಅಂದ್ರೆ ಈಗ ಮೋಕ್ಷಿತಾ ಅವರಿಗೆ ಸೈಕೋ ಅಂತ ಹೇಳಿ ಹೇಳಿದ್ರು ತ್ರಿವಿಕ್ರಮ್ ಅವರು ಅಂತ ಹೇಳಿ ಚೈತ್ರ ಅವ್ರು ಹೇಳಿದಾಗ ಮೋಕ್ಷಿತಾ ಅವ್ರ ರಿಯಾಕ್ಷನ್ ಕೂಡ ಅದ್ಭುತವಾಗಿತ್ತು. ಅವರು ಬಿಡಲ್ಲ, ಅವರು ಮತ್ತೆ ತ್ರಿವಿಕ್ರಮ್ ಅವ್ರನ್ನ ಮತ್ತೆ ಲಾಸ್ಟ್ ವೀಕ್ ಕಳೆದ 2 ವಾರದ ಹಿಂದೆ ತ್ರಿವಿಕ್ರಮಿಗೆ ಸಿಕ್ಕಾಪಟ್ಟೆ ರೊಚ್ಚಿಗೆದ್ದು ಮಾತಾಡಿದ್ರು. ಮತ್ತೆ ಅದೇ ರೀತಿ ಆ ಜಗಳ ಆಗುವಂತ ಸಾಧ್ಯತೆ ಇದೆ ಚೈತ್ರ ಮತ್ತೆ ಸಾರಿ ಮೋಕ್ಷಿತಾ ಮತ್ತೆ ತ್ರಿವಿಕ್ರಮ್ ನಡುವೆ, ಓಕೆನಾ. ಹಾಗಾಗಿ ಎರಡು ಪ್ರೋಮೋಗಳ ಬಗ್ಗೆ ವಿವರಣೆಯನ್ನ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತೀನಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದೆ ಬಹುತೇಕ ಜನರು ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. Thank you so much for watching.